ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಮಾರಂಭವನ್ನು ಉದ್ಘಾಟಿಸಿದ ಮಾನ್ಯ ಶಿವಣ್ಣ ಅವರು ಪುಷ್ಪಗುಚ್ಛವನ್ನು ಸಿಂಧ್ಯಾ ಅವರು ನೀಡ್ತಾರೆ.
ಸರ್, ಪಕ್ಕಕ್ಕೆ ಬನ್ನಿ ಒಂಚೂರು. ಇವರೇ, ಪಕ್ಕಕ್ಕೆ ಬನ್ನಿ ಇವರೇ.
ಇನ್ನು ಹತ್ತು ನಿಮಿಷದಲ್ಲಿ ತಾವೆಲ್ಲರೂ ಭೋಜನ ಸ್ವೀಕರಿಸುವ ಚುಟುಕು ಭೋಜನ ಇದೆ. ದಯವಿಟ್ಟು ಪೂಜ್ಯ ಸ್ವಾಮೀಜಿಯವರ ಆಶೀರ್ವಚನ ಪಡೆಯಿರಿ.
ಯಾವತ್ತೂ ಅಪೇಕ್ಷೆ ಇಟ್ಟವರಲ್ಲ. ಸನ್ನಿವೇಶಗಳಲ್ಲಿ ಎಂಬತ್ಮೂರರಲ್ಲಿ ಕ್ರಾಂತಿರಂಗ ಬಂದಂತಹ ಸಂದರ್ಭದಲ್ಲಿ ಅವರು ಚುನಾವಣೆ ಪ್ರವೇಶ ಮಾಡಿದಂಥವರು. ಚುನಾವಣೆ ಗೆದ್ದಿದ್ದ ಕೂಡಲೇ ಸರ್ಕಾರ ರಚನೆ ಆಗಬೇಕಾದ್ರೆ ಮತ್ತೆ ಅವರು ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತ ಹೇಳಿದಾಗ ಅವರ ಸ್ಥಾನವನ್ನು ತ್ಯಾಗ ಮಾಡಿದಂಥದ್ದು ನಾವು ನೆನೆಸ್ಕೋತೀವಿ. ಇವತ್ತು ನಾವು ಏನು ರಾಮಕೃಷ್ಣ ಹೆಗಡೆ ಅವರು ಸಜ್ಜನ ರಾಜಕಾರಣಿ ಅಂತ ಹೇಳ್ತಾರೆ, ಅವರ ರಾಜಕೀಯ ಬೆಳವಣಿಗೆಗೆ ಅಡಿಪಾಯ ಹಾಕಿಕೊಟ್ಟಂಥದ್ದೇ ಪಿ ಜಿ ಆರ್ ಸಿಂಧ್ಯಾ ಅವರ ಸ ಆ ಶಾಸಕರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅವ್ರಿಗೆ ಅವಕಾಶ ಮಾಡಿಕೊಟ್ಟಂಥದ್ದು. ತದನಂತರ ಅವ್ರಿಗೆ ನಾವು ಹೇಳ್ತೇವೆ ಪ್ರೋತ್ಸಾಹ ಬಹುಮಾನಗಳು ಕೊಡುವಂಥದ್ದು ಅಂತ. ಒಂದು ವರ್ಷದ ಅವಧಿಗೆ ಅವರಿಗೆ ವಿಧಾನ ಪರಿಷತ್ ಸದಸ್ಯರಾಗಿ ಸರ್ಕಾರ ನೇಮಕ ಮಾಡುತ್ತೆ. ಎಲ್ಲ ಸಂದರ್ಭದಲ್ಲೂ ಅವರು ಅವರ ಸಿಕ್ಕಂತಹ ಅಲಂಕರಿಸಿದಂತಹ ಹುದ್ದೆಗೆ ಗೌರವ ತಂದುಕೊಡುವಂತಹ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು. ಅದಾದ್ಮೇಲೆ ಎಂಬತ್ತೈದಕ್ಕೆ ಮತ್ತೆ ಆಕಸ್ಮಿಕವಾಗಿ ಮತ್ತೆ ಚುನಾವಣೆಗಳು ಬಂದಂತಹ ಸಂದರ್ಭದಲ್ಲಿ ಅದೇ ಕ್ಷೇತ್ರದಿಂದ ಕನಕಪುರದಿಂದ ಮತ್ತೆ ಆಯ್ಕೆ ಆಗ್ತಾರೆ. ಅದು ನಾನು ರಾಜಕೀಯ ಪ್ರವೇಶ ಮಾಡೋಕ್ಕಿಂತ ಮುಂಚೆ ಆಗಿರುವಂತಹ ಬೆಳವಣಿಗೆಗಳು. ಅದೇ ಸಂದರ್ಭದಲ್ಲಿ ಅದಾದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರ ಚುನಾವಣೆಯಲ್ಲಿ ಅವರು ಸೋತಂತಹ ಸಂದರ್ಭದಲ್ಲಿ ನನ್ನ ತಂದೆಯವರಾದಂತಹ ಅಜೀಜ್ ಸೇಠ್ರವರು ಸಾರಿಗೆ ಸಚಿವರಾಗಿದ್ದಂತಹ ಕಾಲಕ್ಕೆ ಕನಕಪುರದ ಆ ಬಸ್ ಸ್ಟ್ಯಾಂಡ್ ಶಂಕುಸ್ಥಾಪನೆ ಮಾಡುವಂತಹ ಕಾರ್ಯಕ್ರಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಈ ಜಾಗದ ಜಾಗವನ್ನು ಗುರುತಿಸಿ ಈ ಸಲ್ಲಿಸಬೇಕು ಅಂತ ಹೇಳಿ ಅವ್ರಿಗೆ ದೂರವಾಣಿ ಕರೆ ಮಾಡಿ ಎಲ್ಲಿದೆಯಾ ಬಾಯಿದೆ ಅಂತ ಕರೆದು ಆ ಶಂಕುಸ್ಥಾಪನೆಯಲ್ಲಿ ಜೊತೆಗೆ ಪಾಲ್ಗೊಂಡಂಥದ್ದು ಬಹುಶಃ ಅದು ನಿಜವಾದ ಸೇವಾ ಕಾರ್ಯ. ಇವತ್ತು ನಾವು ರಾಜಕಾರಣ ಮಾಡ್ತೀವಿ, ನಾವೆಲ್ಲರೂ ನಮಗೆ ಬಂದಿರುವಂಥದ್ದು ಹೇಗೆ ಅಂತ ಹೇಳಿದ್ರೆ ಚುನಾವಣೆ ಬಂದಾಗ ರಾಜಕಾರಣ, ಚುನಾವಣೆಯ ನಂತರ ನೀವು ಸೇವೆ ಮಾಡುವಂತಹ ನಿಮ್ಮ ಅವರ ಕಾಲಕ್ಕೇನೆ ಮಳವಳ್ಳಿ ಬಸ್ ಸ್ಟ್ಯಾಂಡು ಕೂಡ ಶಂಕುಸ್ಥಾಪನೆ ಮಾಡಿ ಅದನ್ನ ಕಟ್ಟಡ ಕಟ್ಟುವಂತಹ ಕಾರ್ಯ ಆಗಿತ್ತು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಲ್ಲಜಮ್ಮ ಅವರು ಆ ಕ್ಷೇತ್ರದ ಶಾಸಕರಾಗಿದ್ದರು. ಆವತ್ತು ಕೂಡ ಪಿ ಜಿ ಆರ್ ಸಿಂಧ್ಯಾ ಅವ್ರನ್ನ ಕರೆ ಮಾಡಿ ನೀನು ಹಾಕಿರುವಂಥದ್ದು ಇವತ್ತು ಉದ್ಘಾಟನೆ ಆಗ್ತಾ ಇದೆ, ಬರಬೇಕು ಅಂತ ಹೇಳಿ ಆ ಬಾಂಧವ್ಯಗಳು ಹಳೆ ರಾಜಕಾರಣಿಗಳಲ್ಲಿ ಇದ್ದಂಥದ್ದು ಇವತ್ತು ಎಲ್ಲೋ ಒಂದ್ ಕಡೆಗೆ ಅದೆಲ್ಲ ಮಾಯ ಆಗ್ತಾ ಇದೆ. ಅದೃಷ್ಟವಶಾತ್ ನಾನು ತಂದೆಯವರ ನಿಧನ ನಂತರ ವಿಧಾನಸಭೆಗೆ ಪ್ರವೇಶ ಮಾಡಿ ಎಸ್ ಎಂ ಕೃಷ್ಣ ಅವರ ಸರ್ಕಾರದಲ್ಲಿ ಶಾಸಕನಾಗಿದ್ದೆ. ಎರಡನೇ ಅವಧಿಯ ಒಂದು ಎರಡನೇ ಅವಧಿಯಲ್ಲಿ ನಾನು ಆಯ್ಕೆಯಾಗಿ ಬಂದಂತಹ ಸಂದರ್ಭ ಎರಡ್ ಸಾವಿರದ ನಾಲ್ಕರಲ್ಲಿ ಧರಮ್ ಸಿಂಗ್ ರವರ ಸಚಿವ ಸಂಪುಟದಲ್ಲಿ ಸನ್ಮಾನ್ಯ ಪಿ ಜಿ ಆರ್ ಸಿಂಧ್ಯಾ ಅವರು ಕೈಗಾರಿಕಾ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ನಾನು ಕಾರ್ಮಿಕ ಸಚಿವನಾಗಿದ್ದೆ. ಕರ್ನಾಟಕಕ್ಕೆ ಉದ್ಯೋಗ ಸೃಷ್ಟಿ ಮಾಡುವಂಥದ್ದಕ್ಕೆ ಮತ್ತು ನಮ್ಮಲ್ಲಿ ಇರುವಂತಹ ಕಾನೂನುಗಳು ಹೊರ ರಾಜ್ಯಗಳಲ್ಲಿ ಪರಿಚಯಿಸಬೇಕು ಅಂತ ಹೇಳಿ ಅವರು ರೂಪಿಸಿದಂತಹ ಒಂದು ಕಾರ್ಯಕ್ರಮದಲ್ಲಿ ಕಾರ್ಮಿಕ ಸಚಿವರಿಗೂ ಜೊತೆ ಕರ್ಕೊಳ್ಳಿ ಅಂತ ಹೇಳಿ ಆವತ್ತು ಅವರ ಜೊತೆಗೆ ಪ್ರವಾಸ ಬೆಳೆಸಿ ವೆಸ್ಟ್ ಬೆಂಗಾಲ್ ಮುಂತಾದ ಬಾಂಬೆ, ಮಹಾರಾಷ್ಟ್ರಕ್ಕೆ ಎಲ್ಲ ಅವರ ಜೊತೆಗೆ ಹೋಗುವಂತಹ ಅನುಭವ ಬಹುಶಃ ಬೆಳೀತಾ ಇರುವಂತಹ ರಾಜಕಾರಣಿಗಳಿಗೆ ಮಾರ್ಗದರ್ಶನ ಮತ್ತು ಪ್ರೇರಣೆ ಕೊಡುವಂತಹ ಒಂದು ದೊಡ್ಡ ಸಾಹಸ ನಮ್ಮ ಪಿ ಜಿ ಆರ್ ಸಿಂಧ್ಯಲ್ಲಿದೆ. ಇವತ್ತು ನಾನು ಅಧಿಕಾರದಲ್ಲಿದ್ದಾಗ ಬೇರೆ ಯಾರು ಏನ್ ಬೇಕಾದ್ರೂ ಆಗ್ಲಿ ಅಂತ ಹೇಳುವಂತಹ ಮನಸ್ಥಿತಿ ಇರುವಂತಹ ಸಂದರ್ಭದಲ್ಲಿ ಅವರು ಪ್ರತಿಯೊಂದಕ್ಕೂ ಯಾವ ರೀತಿಯ ಪ್ರೇರಣೆ ಕೊಡಬೇಕು, ಯಾವ ರೀತಿಯ ತೀರ್ಮಾನಗಳು ತಗೋಬೇಕು, ಅದರ ಜೊತೆಗೆ ಅಂದು ನಾನು ಅತ್ಯಂತ ಕಿರಿಯ ವಯಸ್ಸಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವು ಹೊರ ರಾಷ್ಟ್ರಗಳ ರಾಜ್ಯಗಳಿಗೆ ಹೋದಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇರುವಂತಹ ಕಾರ್ಮಿಕ ಕಾನೂನುಗಳು ಏನಿದೆ, ಅವ್ರಿಗೆ ಏನೆಲ್ಲ ಸಹಾಯ ಮಾಡಕ್ ಸಾಧ್ಯ ನೀನ್ ಮಾತಾಡು ಅಂತ ಹೇಳೋರು. ಸೊ ಈ ರೀತಿಯಲ್ಲಿ ಅವರು ಅವರ ಜೀವನ ಉದ್ದಕ್ಕೂ ಅವರಿಗೆ ಭಗವಂತ ವಿಶೇಷವಾಗಿ ಆರಾಧಿಸಿದಾನೆ ಅಂತ ಹೇಳಿದ್ರೆ ತಪ್ಪಲಾಗ ತಪ್ಪಾಗಲಾರದು. ಆ ವ್ಯಕ್ತಿತ್ವವನ್ನು ನಾನು ಪರಿಚಯಿಸಿ ಅಭಿನಂದನಾ ನುಡಿಗಳನ್ನ ಆಡಬೇಕು ಅಂತ ಹೇಳಿದ್ರೆ ಬಹುಶಃ ನಾನು ಆ ವಿಚಾರಕ್ಕೆ ಅರ್ಹನೋ ಇಲ್ವೋ ಅಂತ ನಂಗೆ ಗೊತ್ತಿಲ್ಲ. ಜೊತೆಗೆ ಸಾಮಾನ್ಯವಾಗಿ ನನಗೆ ಅನೇಕರು ಹೇಳ್ತಾರೆ, ಕರ್ನಾಟಕದ ರಾಜಕಾರಣ ಆಗಿರ್ಬೋದು ಅಥವಾ ಮೈಸೂರಿನ ಇತಿಹಾಸ ಆಗಿರ್ಬೋದು, ನನಗೆ ಆಗಿರ್ಬೋದು ಅಥವಾ ಮನೆಯಲ್ಲಿ ರಾಜಕಾರಣದ ಹಿನ್ನೆಲೆ ಇದ್ದಂಥದ್ದು, ಇದರಿಂದ ನಾವು ಹಿಂದೆ ನಡೆದಂಥದ್ದು ಯಾವತ್ತೂ ನಾವು ಅದನ್ನ ಮರೆಯೋಕ್ಕೂ ಸಾಧ್ಯ ಇಲ್ಲ. ಅಥವಾ ಅಧಿಕಾರದ ಒಂದು ಆ, ವಿಚಾರದಲ್ಲಿ ಮೆರೆಯಕ್ಕೂ ಹೋಗಲ್ಲ. ಇವತ್ತು ಅವಕಾಶ ಸಿಕ್ಕಿದೆ, ಆ ಅವಕಾಶದಲ್ಲಿ ಏನ್ ಮಾಡಕ್ ಸಾಧ್ಯ ಅನ್ನೋದಷ್ಟೇ ನಾವು ಮುಂದಿಟ್ಕೊಂಡು, ಬಹುಶಃ ನನಗೆ ಆದರ್ಶ ಅಂತದ್ದೇನಾದ್ರೂ ನಾವು ಪಾಲನೆ ಮಾಡ್ತಾ ಇದ್ರೆ ಅದು ಕೆಲವೇ ಕೆಲವು ಹಿರಿಯರು ಅವರು ಈವರೆಗೂ ನಡ್ಕೊಂಡು ಬಂದಿರುವಂಥದ್ರಲ್ಲಿ ಒಬ್ಬರು ನಮ್ಮ ಪಿ ಜಿ ಆರ್ ಸಿಂಧ್ಯಾ ಅವರು. ಯಾವುದೇ ಸಂದರ್ಭ ಕಾಂಪ್ರಮೈಸ್ ಇಲ್ಲ. ಹಿಂದೆ ಏನೋ ನಡೆದಿತ್ತು, ನಾನು ನಿನ್ನಿಂದ ಇಲ್ಲಪ್ಪ, ನಾನು ನನ್ನ ಅಂತರ ನಾನು ಕಾಯ್ಕೊಂಡಿದ್ದೆ, ಈಗೇನೋ ರಾಜಿ ಆಗ್ಬಿಡೋಣ ಅನ್ನೋ ವಿಚಾರ ಸಂದರ್ಭ ಇಲ್ವೇ ಇಲ್ಲ. ಅವ್ರ ತಪ್ಪು ತಪ್ಪೆ, ಅದಕ್ಕೆಲ್ಲೂ ರಾಜಿ ಮಾಡ್ಕೊಳ್ಳುವಂತಹ ಪ್ರಯತ್ನ ಅವ್ರು ಮಾಡಕ್ ಹೋಗಲ್ಲ. ಈ ಎಲ್ಲವೂ ರಾಜಕಾರಣದಲ್ಲಿ ಜನ ಒಪ್ತಾರೋ ಬಿಡ್ತಾರೋ, ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಾವು ಮಾಡುವಂತಹ ಕಾರ್ಯಗಳು ನಮಗೆ ತೃಪ್ತಿ ಆಗುವಂತ ಮಟ್ಟಕ್ಕೆ ನಾವು ಮಾಡ್ಕೊಂಡು ಹೋದ್ರು ಕೂಡ, ಇವತ್ತು ವಿಶೇಷವಾಗಿ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಇದರಿಂದ ನಮ್ಮ ಮಕ್ಕಳ ಭವಿಷ್ಯವನ್ನು ಶಿಸ್ತುಬದ್ಧವಾಗಿ ಬೆಳವಣಿಗೆ ಆಗಬೇಕು, ಶೈಕ್ಷಣಿಕವಾಗಿ ಮತ್ತು ಮತ್ತು ಮಾನಸಿಕವಾಗಿ ಅವ್ರಿಗೆ ನಮ್ಮ ದೇಶ, ಇಲ್ಲಿರುವಂಥ ಪಾರಂಪರಿಕ ಬೆಳವಣಿಗೆಗಳು ಮತ್ತು ನಮ್ಮ ಮಕ್ಕಳಲ್ಲಿ ಒಂದು ಶಕ್ತಿ ತುಂಬುವಂಥ ಕೆಲಸಕ್ಕೆ ಇವತ್ತು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಇದರ ಮುಖ್ಯಸ್ಥರಾಗಿ ಒಂದು ಬಹುಶಃ ಈಗ ನಾನು ನೋಡ್ತಾ ಇರುವಂತಹ ರೀತಿಯಲ್ಲಿ ಪಿ ಜಿ ಆರ್ ಸಿಂಧ್ಯಾ ಅವರು ಒಂದು ಬೇಟೆಗಾರ. ಅವರು ಆಯ್ಕೆ ಮಾಡ್ತಾರೆ, ಎಲ್ಲಿ ಯಾರಿದ್ದಾರೆ ಅಂತವನ್ನ ಕರ್ಕೊಂಡು ಅವರ ಕಾರ್ಯಕ್ಷೇತ್ರದಲ್ಲಿ ಜೊತೆಗೆ ಕರ್ಕೊಂಡು ಹೋಗುವಂತ ಒಂದು ಪ್ರವೃತ್ತಿನ ಬೆಳೆಸ್ಕೊಂಡಿದ್ದಾರೆ. ಈ ಮೊನ್ನೆ ನಾನು ಅವರಿಗೆ ಮಾತಾಡಿದಂತಹ ಸಂದರ್ಭದಲ್ಲಿ ಆವಾಗಲೂ ಹೇಳಿದ್ರು, ನೀನು ಏನು ಮಾಡ್ತಾ ಇದೀಯಾ, ನನಗೆ ಭಾರತ್ ಸ್ಕೌಟ್ ಆ್ಯಂಡ್ ಗೈಡ್ಸ್ಗೆ ನಿನ್ನ ಅವಶ್ಯಕತೆ ಇದೆ, ಬರ್ಬೇಕು ನೀನು ಅಂತ. ನಾನು ಅವರಿಗೆ ಇಲ್ಲ ಅಂತ ಹೇಳುವಂಥ ಧೈರ್ಯ ಅಂತೂ ಇಲ್ವೇ ಇಲ್ಲ. ಸೊ ಹಾಗಾಗಿ ಕಾಲ ತನ್ನ ತೀರ್ಮಾನಗಳು ಮಾಡುತ್ತೆ, ಅವರ ಜೊತೆ ಯಾವಾಗಲೂ ನಾವು ನಿಂತಿರ್ತೀವಿ. ನನಗೂ ಅನಿಸುತ್ತೆ ಒಂದು ಅಧೂರಿಯಾದಂತಹ ಕಾರ್ಯಕ್ರಮ ಆಗಬೇಕಾಗಿತ್ತು, ಒಂದು ಸಾಕ್ಷ್ಯ ಚಿತ್ರವನ್ನು ನಾವು ವ್ಯಕ್ತಪಡಿಸಬೇಕು, ನಾವು ಪ್ರದರ್ಶನ ಮಾಡಬೇಕಾಗಿತ್ತು. ಅವರು ಅವರ ಜೀವನ ಉದ್ದಕ್ಕೂ ತಗೊಂಡಂತಹ ತೀರ್ಮಾನಗಳು, ಅವರು ಮಾಡಿರುವಂತಹ ಕಾರ್ಯಗಳಕ್ಕಿಂತ ಅವರು ಅನುಭವಿಸಿರುವಂತಹ ನೋವೇ ಹೆಚ್ಚು. ಆದರೆ ಅವರೆಲ್ಲೂ ವ್ಯಕ್ತಪಡಿಸಿಲ್ಲ. ಅವ್ರು ಸಾಮಾನ್ಯವಾಗಿ ಯಾವುದನ್ನು ನಾವು ಮಾಡಬೇಕು, ಅದು ಮಾಡುವಂಥದ್ದಕ್ಕೆ ವಿಧಾನಗಳು ಏನು? ಯಾಕಂದರೆ ನಾವು ಕಾರ್ಯಾಂಗ, ಶಾಸಕಾಂಗ, ನಮ್ಮ ಏನು ಸಂವಿಧಾನದ ಕ್ರಮಬದ್ಧವಾದಂತಹ ಸ್ತಂಭಗಳಿದೆ, ಅದನ್ನು ಗೌರವಿಸಿ ಕೆಲಸ ಮಾಡುವಂತಹ ವಿಧಾನಗಳು, ಅನೇಕ ವಿಚಾರಗಳು ನಾನು ನಮ್ಮ ತಂದೆಯವರಿಂದ ಮತ್ತು ನಮ್ಮ ಪಿ ಜಿ ಆರ್ ಸಿಂಧ್ಯಾ ಅವರಿಂದ ಕಲ್ತಿರುವಂಥದ್ದು. ನಮ್ಮ ಜೊತೆ ಕೆಲಸ ಮಾಡುವಂತಹ ನಮ್ಮ ತಂಡ ಏನಿರುತ್ತೆ, ಅದು ಕಾರ್ಯದರ್ಶಿ ಹುದ್ದೆಯಿಂದ ಹಿಡಿದು ಆ ಇಲಾಖೆಯಲ್ಲಿ ನಾವು ಯಾವ ಇಲಾಖೆ ನಿರ್ವಹಿಸ್ತೀವಿ, ಆ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳ ಜೊತೆಗೆ ನಮ್ಮ ನಡತೆ ಹೇಗಿರಬೇಕು, ಅವ್ರನ್ನ ವಿಶ್ವಾಸಕ್ಕೆ ಯಾವ ರೀತಿ ತಗೋಬೇಕು, ಆ ಬಹುಶಃ ಆ ಕಲೆ ನಮ್ಮ ಪಿ ಜಿ ಆರ್ ಸಿಂಧ್ಯಾ ಅವರಿಂದ ನಾನು ಕಲ್ತಿದ್ದೇನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವ್ರು ಯಾವಾಗಲೂ ಹೇಳೋರು, ಒಬ್ಬ ರಾಜಕಾರಣಿ ನಾವು ಆಸೆ ವ್ಯಕ್ತಪಡಿಸ್ಬೋದು ಇಂಥದ್ದಾಗಬೇಕು ಅಂತ ಹೇಳಿ, ಆದರೆ ಅದು ಮಾಡುವಂತಹ ಸಂಪೂರ್ಣವಾದಂಥ ಜವಾಬ್ದಾರಿ ನಾವು ನಮ್ಮ ಅಧಿಕಾರ ವೃಂದದವರು ಕೊಟ್ಟಿದ್ದೇವೆ. ನಾನು ಒಂದು ಚಾಮುಂಡಿ ಬೆಟ್ಟ ಈ ಭಾಗದಲ್ಲ ಈ ಭಾಗದಲ್ಲಿ ಇರಬೇಕು ಅಂತ ಹೇಳಿದಾಗ ಅದು ಮಾಡಕ್ಕೆ ಸಾಧ್ಯನಾ, ಮಾಡಕ್ಕೆ ಸಾಧ್ಯ ಇದ್ರೆ ಯಾವಾಗ ಮಾಡಬೇಕು, ಯಾವ ಬಾಬ್ ಮಾಡಬೇಕು, ಯಾರಿಂದ ಮಾಡಿಸ್ಬೇಕು, ಈ ಎಲ್ಲ ಜವಾಬ್ದಾರಿ ಅಧಿಕಾರಿಗಳಿಗೆ ಕೊಟ್ಟಿರ್ತೀವಿ. ಸೊ ಇದನ್ನ ನಮ್ಮ ಕೆಲಸದ ಮಿತಿ ಏನಿದೆ ಅದನ್ನು ಯಾವತ್ತೂ ಮೀರಬಾರ್ದು ಅನ್ನೋದನ್ನ ಬಹಳ ಸ್ಪಷ್ಟ ರೂಪದಲ್ಲಿ ಅವರ ಕಾರ್ಯಕ್ಷೇತ್ರದಲ್ಲಿ ತೋರಿಸ್ಕೊಟ್ಟಂತಹದ್ದು. ಬಹುಶಃ ಮೈಸೂರಲ್ಲಿ ನಾವು ಈ ಒಂದು ಅಭಿನಂದನಾ ಸಮಾರಂಭ ಇಟ್ಕೊಂಡಿರುವಂಥದ್ದು, ಬಹುಶಃ ಇದು ಯಾವತ್ತೂ ನಾನು ಹೇಳ್ತೇನೆ, ಮೈಸೂರಿಗೆ ವಿಶೇಷವಾದಂತಹ ಒಂದು ಸ್ಥಾನ ಇದೆ, ದೇವರ ಅನುಗ್ರಹ ಇದೆ. ಇಲ್ಲಿಂದ ಆಗುವಂತಹ ಪ್ರತಿಯೊಂದು ಕಾರ್ಯಕ್ರಮ ಇದು ಒಂದು ಆಂದೋಲನ ಆಗುತ್ತೆ. ಪಿ ಜಿ ಆರ್ ಸಿಂಧ್ಯಾ ಅವರಿಗೆ ನಾವು ಕೆಲವೇ ಕೆಲವು ಜನ ಅವರಿಗೆ ಅಭಿನಂದನಾ ಈ ಕಾರ್ಯಕ್ರಮದಲ್ಲಿ ನಾವು ಅವರಿಗೆ ಅಭಿನಂದನೆಗಳು ಸಲ್ಲಿಸಿದಾಗ ಇಡೀ ರಾಜ್ಯದ ಪರವಾಗಿ ನಾವು ಈ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇರುವಂಥದ್ದು. ನೂರಾರು ವರ್ಷ ಅವರು ಬಾಳಲಿ, ಅವರ ಆದರ್ಶಗಳು ನಮಗೆ ಪ್ರೇರಣೆ ಕೊಡುವಂತಹ ಕೆಲಸ ಆಗಲಿ. ಯಾಕಂದರೆ ಇವತ್ತು ರಾಜ್ಯದಲ್ಲಿ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮೂಲಕ ಅವರು ಮಕ್ಕಳಲ್ಲಿ ತುಂಬ್ತಾ ಇರುವಂತಹ ಧೈರ್ಯ ಮತ್ತು ಶೌರ್ಯವನ್ನು ತುಂಬ್ತಾ ಇರುವಂತಹ ಕೆಲಸಕ್ಕೆ ಅವರು ಏನು ಮುಂದಾಗಿದ್ದಾರೆ, ಅವರ ಈ ಕಾರ್ಯದಲ್ಲಿ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಯಶಸ್ಸನ್ನು ಕೊಡಲಿ, ಆರೋಗ್ಯ ಕೊಡಲಿ. ಯಾಕಂದರೆ ನಾವು ಯಾವತ್ತೂ ಹೇಳ್ತೀವಿ, ನಮ್ಮ ಆಶೀರ್ವಾದ ಮಾಡುವಂತಹ, ಯಾಕಂದ್ರೆ ನಾನು ಆಶೀರ್ವಾದ ಮಾಡುವಂಥ ಸ್ಥಾನದಲ್ಲಿ ಇಲ್ಲ, ನಾನು ಕಿರಿಯ ಹಾಗಿದ್ರೂ ಕೂಡ ಭಗವಂತನಲ್ಲಿ ನಾನು ನನ್ನ ಪ್ರಾರ್ಥನೆ ಮಾಡುವಂಥದ್ದು ಅವರಿಗೆ ದೀರ್ಘ ಆಯುಸ್ಸು ಆರೋಗ್ಯ ಕೊಟ್ಟು ಈ ಸಮಾಜದಲ್ಲಿ ತಿದ್ದುವಂತಹ ಕೆಲಸಕ್ಕೆ ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೆ ಪ್ರೇರಣೆ ಮತ್ತು ಶಕ್ತಿಯ ಭಗವಂತ ನೀಡಲಿ ಅಂತ ಆಶಿಸ್ತಾ ಅವರ ಈ ಹುಟ್ಟು ಹುಟ್ಟುಹಬ್ಬದ ಒಂದು ಸಮಾರಂಭದಲ್ಲಿ ನಮ್ಮ ಮಧ್ಯೆ ಅವರು ಇವತ್ತು ಏನಿದ್ದಾರೆ, ಶ್ರೀಗಳ ಮಧ್ಯೆ ಅವರಿಗೆ ದೇವರ ವಿಶೇಷ ಅನುಗ್ರಹ ಮತ್ತು ಆಶೀರ್ವಾದ ಲಭಿಸಲಿ ಅಂತ ಹೇಳಿ ಆಶಿಸ್ತಾ ನನ್ನ ಮಾತು.
ಅಧ್ಯಯನ ಮಾಡಿದಂಥವರು. ಬಹುಶಃ ರಾಷ್ಟ್ರದ ರಾಜಕಾರಣದ ಸಂದರ್ಭಗಳನ್ನು ಕೇಳಿದ್ರೆ ಅವರು ಬಹಳ ನಿಖರವಾಗಿ ಮಾತಾಡ್ತಕ್ಕಂಥ ಶಕ್ತಿಯನ್ನ ಅವರು ಬೆಳೆಸ್ಕೊಂಡಿದ್ದಾರೆ. ಅವರು ಸಚಿವರಾಗಿದ್ದರು ಎಂಬತ್ತ ನಾಲ್ಕನೇ ಇಸ್ವಿ. ನನ್ನ ಪಕ್ಕದ ಯುವರಾಜ ಕಾಲೇಜಿನಲ್ಲಿ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯಾಗಿ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದೆ ನಾನು. ಆಗ ಅವಾಗೊಂದು ಆಕರ್ಷಣೆ, ವಿದ್ಯಾರ್ಥಿ ಸಂಘದ ಉದ್ಘಾಟನೆಗೆ ಯಾರನ್ನು ಕರಿಬೇಕಂತಂದ್ರೆ ಅವತ್ತು ನಾ ಜೀವರಾಜ್ ಆಳ್ವ ಅವರು, ಸಿಂಧ್ಯಾ ಅವರು, ನಾವೆಲ್ಲ ಹೋಗಿ ಇವ್ರ ಡೇಟ್ ಕಾಯ್ತಾ ಇರ್ತಾ ಇದ್ವಿ ನಾವು. ಅವ್ರ ಕೈಲಿ ಜ್ಯೋತಿ ಬೆಳಗ್ಸೋದು, ಉದ್ಘಾಟನೆ ಮಾಡಿಸ್ತಕ್ಕಂಥದ್ದು, ಆ ಕೆಲಸನ ಸಿಂಧ್ಯಾ ಅವ್ರ ಕೈಯಲ್ಲಿ ನಾನು ಎಂಬತ್ನಾಲ್ಕರಲ್ಲಿ ಮಾಡಿಸಿದ್ದೆ. ಅವರು ಅವತ್ತು ಸಚಿವರಾಗಿದ್ದರು. ಶ್ರೀಕಂಠಮೂರ್ತಿ ಅಂತೇಳಿ ಒಬ್ರು ಆಕಾಶವಾಣಿ ವರದಿಗಾರರಿದ್ದರು. ನನಗೆ ಅಷ್ಟು ಪರಿಚಯ ಇಲ್ಲ ಅವರು. ಅವರು ಸಂಯುಕ್ತ ಕರ್ನಾಟಕ ವರದಿಗಾರರು ಕೂಡ ಆಗಿದ್ರು. ಅವರು ಬಹಳ ನಿಷ್ಠುರವಾದಂಥ ವ್ಯಕ್ತಿತ್ವ ಉಳ್ಳವರು. ಸಿಂಧಿ ಅವ್ರಿಗೆ ಒಂದು ಪ್ರಶ್ನೆ ಆಗ್ತಾರೆ. ನಾನು ಸುಮ್ಮನೆ ನಿಂತ್ಕೋಬೇಕಿತ್ತು, ಹುಡುಗ ಅಲ್ವಾ, ನಾನೇ ಏನೋ ಹೇಳಕ್ ಹೋಗ್ತೀನಿ, ಏಯ್ ಸುಮ್ಮನೆ ನೀನು ಅಂತ ಹೇಳಿ. ಸಿಂಧಿ ಅವ್ರನ್ನ ನೆನ್ಸ್ಕೊಂಡಾಗೆಲ್ಲ ನನಗೆ ಆ ಶ್ರೀಕಂಠಮೂರ್ತಿ ಅವ್ರ ಜ್ಞಾಪಕ ಬರ್ತಾರೆ. ಯಾಕೆ ಅಂದ್ರೆ ನನಗೆ ಬೈದ್ಬಿಟ್ಟಿದ್ರು ಅವ್ರು, ಐ ಸುಮ್ಮನೆ ನಿಂತ್ಕೊಂಡು ನೀನು ಅಂತ. ಬಹಳ ದೊಡ್ಡ ಪತ್ರಕರ್ತರವರು, ಆಕಾಶವಾಣಿಗೆ ವರದಿ ಮಾಡ್ತಾ ಇದ್ರು. ರಾಜಕೀಯದಲ್ಲಿ ಸ್ಥಾನಮಾನ ಸಿಗೋದು ಬಹಳ ಕಷ್ಟ ಇವತ್ತು. ಅಂದಿನ ರಾಜಕಾರಣನೇ ಬೇರೆ, ಇಂದಿನ ರಾಜಕಾರಣನೇ ಬೇರೆ.
ಅಂದಿನ ರಾಜಕಾರಣಿಗಳಿಗೆ ರಾಮಕೃಷ್ಣ ಹೆಗ್ಡೆಯವರು ಅಂತ ಹೇಳಿದ ತಕ್ಷಣ ಒಂದು ಮೌಲ್ಯಾಧಾರಿತ ರಾಜಕಾರಣಿ ಅಂತ ಹೇಳ್ತಾ ಇದ್ರು. ತಮ್ಮ ಜೀವನದಲ್ಲಿ ಹಂಗೆ ನಡ್ಕೊಂಡು ಕೂಡ ಅವರು ಬಂದರು. ಕರ್ನಾಟಕ ರಾಜಕಾರಣವನ್ನ ನೋಡಿದಾಗ ಎಪ್ಪತ್ತರ ದಶಕದಲ್ಲಿ ದೇವರಾಜ ಅರಸು ಅವರು ರಾಜ್ಯಕ್ಕೆ ಒಂದು ಹೊಸ ರಾಜಕೀಯ ವಾತಾವರಣವನ್ನು ಸೃಷ್ಟಿ ಮಾಡಿ ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ಆಡಳಿತವನ್ನು ನಡೆಸ್ತಾರೆ. ಎಂಬತ್ತರ ದಶಕದಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ಕರ್ನಾಟಕದಲ್ಲಿ ಪ್ರಥಮವಾಗಿ ಕಾಂಗ್ರೆಸ್ಸೇತರ ಸರ್ಕಾರದ ಮುಖ್ಯಮಂತ್ರಿಗಳಾಗಿ ಎಂಬತ್ತರ ದಶಕವನ್ನು ನಾವು ಕರ್ನಾಟಕ ರಾಜಕಾರಣದಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ಯುಗ ಅಂತ ಕರಿತೇವೆ. ಅವ್ರ ಕಾಲದಲ್ಲಿ ನಜೀರ್ ಸಾಬ್ ಅವರು ಅವ್ರು ಯಾಕೆ ಜನಗಳ ಮುಂದೆ ರಾಮಕೃಷ್ಣ ಹೆಗ್ಡೆ ಇವತ್ತು ಕೂಡ ಕಾಣ್ತಾರೆ ಅಂದ್ರೆ, ಗ್ರಾಮ ಪಂಚಾಯಿತಿ, ಪಂಚಾಯತ್ ರಾಜ್ ವ್ಯವಸ್ಥೆಗೆ ಭದ್ರ ಬುನಾದಿಯನ್ನ ಅವರು ಹಾಕೊಟ್ಟವರು, ಸ್ಥಳೀಯವಾದಂಥ ಆಡಳಿತಕ್ಕೆ ಹೆಚ್ಚು ಒತ್ತು ಕೊಟ್ಟಂತವರು, ಬಹಳಷ್ಟು ನಾಯಕರನ್ನ ಬೆಳೆಸಿದಂಥವ್ರು. ಅವತ್ತು ಎಂಬತ್ತರ ದಶಕದಲ್ಲಿ ಜನತಾ ಪರಿವಾರದಲ್ಲಿ ಅತ್ಯುತ್ತಮವಾದಂಥ ನಾಯಕರುಗಳ ಒಂದು ತಂಡನೇ ಇತ್ತು. ಅಲ್ಲಿ ತಂಡನೇ ಇತ್ತು. ಸರ್ ಬೊಮ್ಮಾಯಿ ಇರ್ಬೋದು, ಎಂ ಪಿ ಪ್ರಕಾಶ್ ಇರ್ಬೋದು, ಎಚ್ ಡಿ ದೇವೇಗೌಡರು ಇರ್ಬೋದು, ಮೊನ್ನೆ ಸಿದ್ದರಾಮಯ್ಯನವರು ಇರ್ಬೋದು, ಮೊನ್ನೆ ಸಿಂಧ್ಯಾ ಅವರು ಇರ್ಬೋದು. ಬಹಳ ವಿಶೇಷ ಮತ್ತು ವಿಶಿಷ್ಟವಾದಂಥ ವ್ಯಕ್ತಿತ್ವವನ್ನು ಹೊಂದಂಥವರು ಹೆಗ್ಡೆಯವರ ರಾಜಕಾರಣದಲ್ಲಿ, ಕಾಂಗ್ರೆಸ್ಸರ ಸರ್ಕಾರದಲ್ಲಿ ನಾವು ಅದನ್ನು ನೋಡಿದ್ದೇವೆ. ಬಹಳಷ್ಟು ಜನಕ್ಕೆ ರಾಮಕೃಷ್ಣ ಹೆಗ್ಡೆ ಅವರು ರಾಜಕೀಯವಾಗಿ ಅವರು ಮೇಲೆತ್ತಾರೆ. ಅವ್ರ ಕಾಲದಲ್ಲಿ ಬಹಳಷ್ಟು ಜನ ಬೆಳೀತಾರೆ. ಜನತಾ ಪರಿವಾರದಲ್ಲಿ ಮುಖ್ಯಮಂತ್ರಿ ಆಗೋ ಯೋಗ್ಯತೆ ಎಂ ಪಿ ಪ್ರಕಾಶ್ ಅವ್ರಿಗೂ ಇತ್ತು, ಈ ಭಾಗದಲ್ಲಿ ಬಿ ರಾಚಯ್ಯನವ್ರಿಗೂ ಇತ್ತು, ಮೊನ್ನೆ ಪಿ ಜಿ ಆರ್ ಸಿಂಧ್ಯಾ ಅವ್ರಿಗೂ ಇತ್ತು. ಅವರು ವಂಚಿತರು. ಸಾಂಸ್ಕೃತಿಕ ಲೋಕದಲ್ಲಿ ಎಂ ಪಿ ಪ್ರಕಾಶ್ ಒಂದು ದೊಡ್ಡ ಹೆಸರು. ನಾವೆಲ್ಲ ನೋಡ್ತಾ ಇದ್ವಿ. ಬಹಳ ಚಿಕ್ಕ ವಯಸ್ಸಿಗೆ ನಾನು ಸೆನೆಟ್ ಸದಸ್ಯನಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ನನಗೆ ಇದೆಲ್ಲನೂ ಸೂಕ್ಷ್ಮವಾಗಿ ಗ್ರಹಿಸ್ತಕ್ಕಂಥ ಒಂದು ಅವಕಾಶ ನನಗೆ ದೊರೀತು. ಅದಾದ ಮೇಲೆ ತೊಂಬತ್ತರ ದಶಕ ದೇವೇಗೌಡರ ದಶಕ. ಯಾಕೆ ಅಂತ ಹೇಳಿದ್ರೆ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ, ದೇಶದ ಪ್ರಧಾನಮಂತ್ರಿಗಳಾಗಿ ಒಂದು ರಾಜಕೀಯ ಕ್ಷೇತ್ರಕ್ಕೆ ಒಂದು ಮೆರುಗನ್ನ ಕೊಟ್ಟಂತವರು. ಎರಡು ಸಾವಿರದಲ್ಲಿ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಬಡವರಿಗೆ ಬಡವರನ್ನೇ ದೃಷ್ಟಿಯಲ್ಲಿ ಇಟ್ಕೊಂಡು ರಾಜ್ಯಭಾರ ಮಾಡಿದಂಥವರು ಮಾನ್ಯ ಸಿದ್ದರಾಮಯ್ಯನವರು. ಅದೇ ಕಲ್ಪನೆಯಲ್ಲಿ ಈಗಲೂ ಕೂಡ ತಮ್ಮ ರಾಜಕೀಯ ಹೋರಾಟವನ್ನ ಮುಂದುವರಿಸ್ತಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನು ಕೂಡ ನಾವು ನೋಡ್ತಾ ಇದ್ದೇವೆ.
ಒಂದು ನಾಯಕತ್ವ.
ಕಟ್ಟಬೇಕು ಅಂತಿದ್ದಂಥ ಭಾರತನೇ ಬೇರೆ, ನಾವು ಕಟ್ಟಬೇಕು ಅಂತಿದ್ದಂಥ ಸಮಾಜನೇ ಬೇರೆ, ಈಗಾಗಿರ್ತಕ್ಕಂಥದ್ದೇ ಬೇರೆ. ಅಂಥ ಸಂದರ್ಭದಲ್ಲಿ ವೆಂಕಣ್ಣ ನನಗೆ ಕುವೆಂಪು ನಗರದಲ್ಲಿ ಅಂತ ಕಾಣ್ತದೆ, ಎಚ್ ಎಸ್ ಕೆ ಅವ್ರ ಮನೆ ಇತ್ತು. ಬೆಳಗ್ಗೆ ಐದು ಗಂಟೆಗೆ ಅವರು ವೀಣೆ ನುಡಿಸ್ಲಿಕ್ಕೆ ಕೂತ್ಕೊಳ್ಳೋರು, ಕರ್ಕೊಂಡೋಗಿ ಪರಿಚಯ ಮಾಡಿಕೊಟ್ರು. ನನ್ನ ಅವತ್ತಿನ ಹಣೆ ಬರ ಆಕಸ್ಮಿಕ ಎಗೇನ್. ಗೋಪಾಲಕೃಷ್ಣ ಅಡಿಗರು, ದರಾ ಬೇಂದ್ರೆಯವರು, ಗೋಕಾಕ್ ಅವರು, ಋಷಿಗಳಾಗಿದ್ದಂಥ ಕುವೆಂಪುರವರು, ಜವರೇಗೌಡರು, ಪಾಟೀಲ್ ಪುಟ್ಟಪ್ಪನವರು, ಎಲ್ಲ ಸಾಹಿತಿಗಳ ಒಡನಾಟಕ್ಕೆ ತಾವೇ ಕಾರಣ. ನನಗೆ ಇವ್ರನ್ನೆಲ್ಲ ನನ್ನ ಬಗ್ಗೆ ಹೋಗಿ ಹೊಗಳೋದು, ಇವರು ಸಿಂಧ್ಯಾ ಹಾಗೆ ಮಾಡ್ತಾನೆ ಹೀಗೆ ಮಾಡಿ, ನನ್ನಲ್ಲಿ ಇಲ್ಲದೆ ಇರ್ತಕ್ಕಂಥ ಗುಣಗಳೆಲ್ಲ ನೀನು ಅಳವಡಿಸ್ಕೊ ಅಳವಡಿಸ್ಕೊ ಅಂತೇಳಿ ತುಂಬತಕ್ಕಂಥ ಕೆಲಸ. ನೋಡಿ, ಒಬ್ಬ ಸಾಮಾನ್ಯವಾದ ಎಂ ಜಿ ಆರ್ ಅರಸು ಅವ್ರು ಎಂ ಎಲ್ ಸಿ ಆಗಲಿಲ್ಲ, ಹಾ doctor Thimmaiah M L C ಆಗಿರೋದನ್ನು ಇವರು ಸಂತೋಷ ಪಡ್ತಾರೆ, ತನ್ವೀರ್ ಸೇಠ್ ಮಂತ್ರಿ ಆಗೋದನ್ನು ಇವರು ಸಂತೋಷ ಪಡ್ತಾರೆ, ಶಿವಣ್ಣ ಮಂತ್ರಿ ಆಗೋದನ್ನು ಇವರು ಸಂತೋಷ ಪಡ್ತಾರೆ. ಇದು ನಿಜವಾದ ಅರಸುಗಳ ಗುಣ ಅಂತೇಳಿ ನಾನು ತಿಳ್ಕೊಂಡಿರ್ತಕ್ಕಂಥ. ನಾನು ನೋಡಿ, ಕೃಷ್ಣರಾಜ ಒಡೆಯರ್ ನಮ್ಮ ಮಧ್ಯೆ ಇಲ್ಲ. ಆದ್ರೆ ಕೃಷ್ಣರಾಜ ಒಡೆಯರ್ ಎಂಥ ದೊಡ್ಡ ಕಲ್ಪನೆ ಇಟ್ಕೊಂಡಿದ್ರು ಅನ್ನೋದನ್ನು ಯೋಚನೆ ಮಾಡಿ. ಚಿತ್ರದುರ್ಗಂತ ಬರ ಬರಡು ನಾಡಿನಲ್ಲಿ ಕಟ್ಟೆಯನ್ನು ಕಟ್ಟರು, ಬರೀ ಕನ್ನಂಬಾಡಿ ಕಟ್ಟೆ ಅಷ್ಟೇ ಅಲ್ಲ, ಮಾರಿ ಕಣಿವೆ, ಭದ್ರಾವತಿಯಲ್ಲಿ ಕಾರ್ಖಾನೆಗಳನ್ನು ಮಾಡಿದ್ರು, ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭ ಮಾಡಿದ್ರು, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಮಾಡಿದ್ರು, ಶಿವನ ಸಮುದ್ರವನ್ನು ಮಾಡಿದ್ರು. ಎಲ್ಲವನ್ನೂ ಮಾಡಿದ್ರ ಹಿಂದೆ ಮಹಾರಾಣಿಯವರ ದಾ ಮಹಾದಾನಿ, ಆ ಒಂದು ದಾನದ ವಿಚಾರ ಮಹಾರಾಣಿಗಿತ್ತು ಅನ್ನೋದನ್ನು ನಾವೆಲ್ಲ ಗಮನಿಸಬೇಕಾಗಿದೆ, ಕಲ್ತ್ಕೋಬೇಕಾಗಿದೆ. ಅಂತಹ ಗುಣಗಳನ್ನು ತಾವು ನಡೆಸ್ಕೊಂಡು ನಮ್ಮಂಥವ್ರಿಗೆ ಪ್ರೇರಣೆ ಕೊಡಲಿ, ಬೇರೆ ಇನ್ನೇನು ಸಹಿತ ಇಲ್ಲ. ಈಗ ನನಗೆ ನೀವು ಹಾಕ್ತಕ್ಕಂಥ ಹಾರಗಳು, ಕೊಡ್ತಕ್ಕಂಥ ಶಾಲು, ಹಣ್ಣು ಇವೆಲ್ಲವೂ ಸಹಿತ ಅಮೃತದ ರೀತಿಯಲ್ಲಿ ಇರ್ತಕ್ಕಂಥದ್ದು. ನನಗೆ ಇದಕ್ಕಿಂತ ಇನ್ನೇನು ನಾನು ಬಯಸಬಹುದು? ಹತ್ತು ಹನ್ನೆರಡು ಜನ ಪ್ರಧಾನಮಂತ್ರಿಗಳು ನನಗೆ ಹೆಸರಿಡಿದು ಕರೆದು ಬೆನ್ ತಟ್ಟಿ ಕೂತ್ಕೋ ಅಂತ ಹೇಳ್ತಾರೆ. ಅದಕ್ಕಿಂತ ಇನ್ನೇನು ಬೇಕು ನನಗೆ? ಬಹುಶಃ ಕೆ ಸಿ ರೆಡ್ಡಿ ಅವ್ರನ್ನ ಬಿಟ್ಟರೆ ಬಾಕಿ ಎಲ್ಲ ಮುಖ್ಯಮಂತ್ರಿಗಳ ಕೈ ಕೆಳಗಡೆ ನಾನು ಕೆಲಸ ಮಾಡಿದ್ದೇನೆ. ಕೆಲವರು ನನಗೆ ರಾಜಕೀಯವಾಗಿ ನಾನು ಬಂದ ನಂತರ ಬಂದಿರತಕ್ಕಂಥವರು ಮುಖ್ಯಮಂತ್ರಿಗಳಾಗಿದ್ದಾರೆ. ನನಗೆ ಅದರ ಬಗ್ಗೆ ಹೊಟ್ಟೆ ಕಿಚ್ಚಿಲ್ಲ, ಸಂತೋಷ ಪಡ್ತೇನೆ ನಾನು. ನೀವು ಇಂಥ ಒಳ್ಳೆ ಕೆಲಸ ಮಾಡ್ರಪ್ಪ ಅಂತ ಹೇಳ್ತೇನೆ ಹೊರತು ನಾನು ಹೀಗೇ ಅಂತ ಹೇಳಿ ನನಗಿಲ್ಲ. ನಾನು ಬಹಳ ಸಂತೋಷದಿಂದ ಆನಂದದಿಂದ ಇರ್ತಕ್ಕಂಥವನು. ನಾನು ಸ್ಕೌಟ್ ಗೈಡ್ಸ್ಗೆ ಆಕಸ್ಮಿಕವಾಗಿ ಮುಖ್ಯ ಆಯುಕ್ತ ಆಗಿಲ್ಲ. ನೋ, it's not in ಆಕಸ್ಮಿಕ ಅಲ್ಲ.
ನಾನು ಇಂಜಿನಿಯರಿಂಗು ಓದಕ್ಕೆ ಮುಂಚೆ ಪಿ ಯು ಸಿ ನ್ಯಾಷನಲ್ ಕಾಲೇಜಲ್ಲಿ ಕೊಂಡಜ್ಜಿ ಬಸಪ್ಪನವ್ರ ಮಗ ನನ್ನ ರೂಮ್ ಮೇಟ್, ಅವನು ವಿಜಯ್ ಕುಮಾರ್ ಅಂತ, ಪಾಪ ಅವನು ಶಿವಮೊಗ್ಗದಲ್ಲಿ ನಾನು ವಿಜಯ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ದ. ವಿಜಯ್ ಕುಮಾರ್ ಅವ್ರ ಮನೆಗೆ ಕರ್ಕೊಂಡು ಹೋಗೋರು. ನಿಮ್ಮ ಮನೆಗೆ ಬಂದಂಗೆನೆ ಅವ್ರ ಮನೆಗೆ ಹೋಗ್ತಿದ್ದೆ ನಾನು. ನಾನು ನೋಡಿದ್ರೆ ಇದೇನಪ್ಪ ಒಂದು ಮಂತ್ರಿ ಅಂತ ಹೇಳ್ತಾರೆ, ಚಡ್ಡಿ ಹಾಕೊಂಡವನೇ ಯಾಕಿದು ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಆ ಯೂನಿಫಾರ್ಮ್ ಆಗ ಅದು ಸ್ಕೌಟ್ ಗೈಡ್ಸ್ಗೆ ಒಂಥರ ವಿಚಿತ್ರವಾಗಿ ವಿಶಿಷ್ಟವಾಗಿ ಕಂಡ್ರು ನನಗೆ. ಅವತ್ತಿನಿಂದ ಪ್ರಭಾವಿತನಾಗಿ ನಾನು ನನ್ನ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಪರ್ಕದ ಹತ್ತು ವರ್ಷಗಳನ್ನು ಬಿಟ್ಟರೆ ಐದು ದಶಕಗಳ ಕಾಲ ನಾನು ಸ್ಕೌಟ್ಸ್ಗಳಲ್ಲಿ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಸ್ಕೌಟ್ ಆಗಿ ಕೆಲಸ ಮಾಡ್ಕೊಂಡು ಬಂದಿರೋನು ನಾನು. ನಾನು ಮುಖ್ಯ ಆಯುಕ್ತನಾಗಿದ್ದೇನೆ. ಇದಾಗಬೇಕಾದ್ರೆ ಕಾರಣ ಕೊಂಡಜ್ಜಿ ಬಸಪ್ಪ, ನಂತರ ಷಣ್ಮುಗಪ್ಪ ಅವರ ಸುಪುತ್ರ, ಅವರ ಸ್ಥಾನವನ್ನು ನನಗೆ ಬಿಟ್ಟುಕೊಟ್ಟು ನನಗೆ ಇದರ ಮುಖ್ಯ ಆಯುಕ್ತನಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಸ್ಕೌಟ್ ಗೈಡ್ಸ್ ಬೆಳಿಬೇಕು ಅಂತ ಹೇಳಿ ಬಯಸೋನು ನಾನು. ವಿಶೇಷವಾಗಿ ಮೊಬೈಲ್ಗಳು ಬಂದ ಮೇಲೆ, ಟಿ ವಿಗಳು ಬಂದ ಮೇಲೆ ನಮ್ಮ ಮಕ್ಕಳ ಮನೋಸ್ಥಿತಿ ಏನಿದೆ ಅನ್ನೋದನ್ನು ಇಲ್ಲಿರ್ತಕ್ಕಂಥ ಎಲ್ರಿಗೂ ಸಹಿತ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಿಮಗೆ ಗೊತ್ತಿದೆ. ಸೇವಾ ಮನೋಭಾವ ಅನ್ನೋದು ಹೊರಟೇ ಹೋಗಿದೆ. ಸೇವಾ ಮನೋಭಾವ ಅನ್ನೋದು ಹೊರಟೇ ಹೋಗಿದೆ ನಮ್ಮಲ್ಲಿ. ಯಾಕೆ ಮಾಡಬೇಕು, ಏನು ಸಿಗ್ತದೆ ನನಗೆ, ಈ ಪ್ರಶ್ನೆ ಬಹಳ ಬರ್ತಾ ಇದೆ. ಆದರೆ ಸ್ಕೌಟ್ ಗೈಡ್ಸಲ್ಲಿ ಇವತ್ತಿಗೂ ನಾನು ಪ್ರಾಮಾಣಿಕವಾಗಿ ಮಾತನ್ನು ಹೇಳ್ತೇನೆ. ನಮ್ಮ ಸನ್ಮಾತರಲ್ಲಿ ಒಬ್ಬರಾಗಿರ್ತಕ್ಕಂಥ ಸೀತಾಲಕ್ಷ್ಮಿ ವರ್ಮ ಜಾಹ್ನವಿ ಅವರು, ಅವ್ರ ಊರಿಗೆ ಹತ್ರ ಉಡುಪಿ, ಅಲ್ಲೊಬ್ಬಳು ಹೆಣ್ಮಗಳಿದ್ದಾಳೆ ಸ್ವಾಮಿ, ಒಬ್ಬ ಹೆಣ್ಣು ಮಗಳು. ಅವಳಿಗೆ ಆಗ ಹನ್ನೊಂದು ವರ್ಷ. ನಾನು ಸ್ಕೌಟ್ ಗೈಡ್ಸ್ ಆಯುಕ್ತನಾಗಿದ್ದಂಥ ಸಂದರ್ಭದಲ್ಲೇ ಈ ಹೆಮ್ಮಾರಿ ಕರೋನಾ ಬಂತು. ಆ ಕರೋನಾ ಸಂದರ್ಭದಲ್ಲಿ ನಾವೊಂದು ಕರೆ ಕೊಟ್ವಿ. ಆಗ ಕರೆ ಪೇಪರ್ನವರು ಹಾಕೋದಿಲ್ಲ, ಪೇಪರ್ಗೆ ಹೋಗೋಕ್ಕಾಗಲ್ಲ, ನಾವು ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ, ಮನೆಗಳಲ್ಲಿರ್ಬೇಕು ಲಾಕ್ಡೌನ್ ಟೈಮಲ್ಲಿ. ನಾವು ಒಂದು ಕೋಟಿ ಮಾಸ್ಕ್ಗಳನ್ನು ಮಾಡಿ ಜನಗಳಿಗೆ ಹಂಚಬೇಕು ಅನ್ನೋ ಒಂದು ಕಾರ್ಯಕ್ರಮ ನಾವು ಹಾಕೊಂಡ್ವಿ. ಆಗ ಒಬ್ಬ ಹೆಣ್ಣುಮಗಳು ಮುನ್ನೂರು ಮಾಸ್ಕ್ಗಳನ್ನು ಹೊಲಿದು ಪುತ್ತೂರಿನಿಂದ ಕಳಿಸ್ಕೊಟ್ಲು ನನಗೆ. ಅವಳೇನು ಪತ್ರ ಬರೆದಿದ್ಲು ಅಂದರೆ, ನೋಡಿ ನಾನು ಮುನ್ನೂರು ಮಾಸ್ಕ್ಗಳನ್ನು ಕಷ್ಟಪಟ್ಟು ಹೊಲಿದಿದ್ದೀನಿ ನಾನು, ದಯವಿಟ್ಟು ನೀವು ಸ್ವೀಕಾರ ಮಾಡಬೇಕು ಅಂತ ಬರೆದಿದ್ಲು ನನಗೆ. ನಾನು ಅವಳಿಗೆ ಪತ್ರ ಬರೆದೆ, ನಾವು ಸ್ವೀಕಾರ ಮಾಡೋಕ್ಕಾಗಲ್ಲ, ನಮ್ಮದು ಒಂದು ಕೋಟಿ ಆಗೋಯ್ತು ಟಾರ್ಗೆಟು, ಲೇಟಾಗಿ ಕಳಿಸಿದ್ಯಾ ನೀನು, ನಿಮ್ಮೂರಲ್ಲೇ ಎಲ್ಲ ಹಂಚ್ಬಿಡು ಅಂತ ಹೇಳಿದೆ ನಾನು. ಬಹಳ ಬುದ್ಧಿವಂತ ಹುಡುಗಿ ಅವಳು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕಳಿಸ್ಕೊಟ್ಟಿದ್ದಾರೆ, ನಮ್ಮ ಸೈನಿಕರಿಗೆ ಕೊಡಿ ಅಂತ. Look at that concept. ಅವಳ ಕಲ್ಪನೆ ಏನಿದೆ, ಹಿಮಾಲಯದಲ್ಲಿ ಮೈನಸ್ ಫೋರ್ ಡಿಗ್ರಿನಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸೈನಿಕರಿಗೆ ಚೈನಾದಿಂದ ಕರೋನಾ ಬೇಡ ಅಂತ ಹೇಳಿ ಪತ್ರ ಬರೆದು ಕಳಿಸ್ಕೊಟ್ಟಿದ್ದಾಳೆ. ಮಾನ್ಯ ಪ್ರಧಾನಮಂತ್ರಿಗಳು ಟ್ವೀಟ್ ಮಾಡಿದ್ದಾರೆ.
ಅದಾದಮೇಲೆ ಬಹಳ ಮನ ಕರಗ್ತಕ್ಕಂಥ ವಿಚಾರ ಇದು. ಒಬ್ಬ ಹೆಣ್ಣುಮಗಳು ಉಡುಪಿನವಳು, ಅವಳ ಹೆಸರು ಸಿಂಧೂರಿ ಅಂತ ಹೇಳಿ. ಆ ಸಿಂಧೂರಿ ಅಪ್ಪ ಇವತ್ತಿಗೂ ಒಂದು ಸೈಕಲ್ ಶಾಪಲ್ಲಿ ಪಂಚರು ಹಾಕಿ ಬ್ಳೋ ಹೊಡಿತಾನೆ ಉಡುಪಿ ರೋಡ್ ಪಕ್ಕ. ಮೊನ್ನೆ ಏನೋ ರಾಷ್ಟ್ರೀಯ ಹೆದ್ದಾರಿಯವರು ಅಗಲ ಮಾಡಬೇಕು ಅಂತ ಹೇಳಿ ಅವ್ನ ಎತ್ತಾಕ್ಬಿಟ್ರಂತೆ. ಅವ್ರ ತಾಯಿ ಒಂದು ಶಾಲೆಯಲ್ಲಿ ಕಸ ಗುಡಿಸ್ತಾರೆ. ಮೊನ್ನೆ ಉಡುಪಿಗೆ ಹೋಗಿದ್ದೆ ನಾನು ಒಂದು ಮಕ್ಕಳ ಹಬ್ಬಕ್ಕೆ. ಅವಳು ಸಿಕ್ಕಿದ್ರು, ಅವಳ ತಾಯಿ ಕರ್ಕೊಂಡು ಬಂದಿದ್ಲು. ಕೇಳಿದೆ, ಏನು ಮಾಡ್ತಿದ್ದೀನಿ? ಹಾಂ, ಅದೇ ಸರ್, ನಾನು ಪರಿಚಾರಕ್ಕೆ ಕೆಲಸ ಮಾಡ್ತಿದ್ದೀನಿ ಅಂತೇಳಿ. ಆ ರೋಹಿಣಿ ಸಿಂಧೂರಿ ನಮಗೆ ಐವತ್ತು ಮಾಸ್ಕ್ಗಳನ್ನು ಹೊಲಿದು, ಆ ಬಡ ಕುಟುಂಬದಿಂದ ಬಂದು ಅದೆಲ್ಲಿ ಮಿಷಿನ್ ತೊಗೊಂಡ್ಲೋ ಅದೆಲ್ಲಿ ಹೊಲಿದ್ಲೋ ದೇವರಿಗೆ ಗೊತ್ತು, ಹೊಲಿದು ಕಳಿಸ್ಕೊಟ್ರು ನಮಗೆ. ನಾವು ಸ್ವೀಕಾರ ಮಾಡಿದ್ವಿ. ಆದರೆ ಅವಳಿಗೆ ದೇವರು ಕೊಟ್ಟಿರೋದು ಒಂದೇ ಕೈ, ಒಂದು ಕೈನಲ್ಲಿ ಅವಳು. ಅಂಥ ಮಕ್ಕಳಿಗೆ ನಾನು ಅಡಾಪ್ಟ್ ಮಾಡ್ಕೊಂಡಿದ್ದೀನಿ. ಅವಳ ಎಂಟೈರ್ ಶಿಕ್ಷಣವನ್ನು ನಾನು ಕೊಡಿಸ್ಬೇಕು ಅಂತೇಳಿ ನನಗೆ ಬರೋ ಪೆನ್ಷನ್ನಲ್ಲಿ ಸ್ವಲ್ಪ ದುಡ್ಡನ್ನು ಅವಳು ಕೊಡ್ತಾ ಇದ್ದೀನಿ ನಾನು.